ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾವು ಇವತ್ತಿನ ದಿವಸ ಒಬ್ಬ ರೈತರು ಹೊಲದಲ್ಲಿ ಬಂದಿದ್ದೀನಿ. ಆ ರೈತರು ಇವತ್ತಿನ ದಿವಸ ಹೂಕೋಸನ್ನು ಕಟಾವು ಮಾಡ್ತಾ ಇದ್ದಾರೆ. ಆ ಕಟಾವು ಮಾಡೋದಕ್ಕಿಂತ ಪೂರ್ವದಲ್ಲಿ ಚೀಲಗಳನ್ನು ರೆಡಿ ಮಾಡ್ಕೋಬೇಕು. ಮೇನ್ ಏನಂದರೆ ಮುಖ್ಯವಾಗಿ ಚೀಲಗಳು ತಯಾರಿತ್ತು ಅಂತಂದರೆ ಅವರು ಬೇಗ ಬೇಗ ಆ ಹೂಕೋಸುಗಳನ್ನು ಕಡಿದ್ಬಿಟ್ಟು ಇದ್ರೊಳಗೆ ಹಾಕಿ ಪ್ಯಾಕ್ ಮಾಡಲಿಕ್ಕೆ ಸರಳ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ರೀತಿ ನಾನು ಕೂಡ ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಕಟ್ತಾ ಇದ್ದೀನಿ ನೋಡಿ ವೀಕ್ಷಕರಿಗೆ. ಈ ರೀತಿಯಾಗಿ ಈ ಚೀಲಗಳನ್ನು ಮಾರ್ಕೆಟಿಂದ ತಂದಿದ್ದಾರೆ. ಈ ಚೀಲಗಳು ಎಷ್ಟು ಬೀಳ್ತಾವೋ, ಹೆಂಗೊಂದು ಬೀಳ್ತಾವೆ ಅಂತಂದರೆ ಈ ಚೀಲಗಳು ಆರು ರೂಪಾಯಿಗೆ ಒಂದು ಬೀಳ್ತವೆ. ಇದರ ಒಂದು ಕಟ್ಟಿನಲ್ಲಿ ಕನಿಷ್ಠ ನೂರು ಚೀಲ ಇರ್ತವೆ. ನೂರು ಚೀಲಕ್ಕೆ ಒಂದು ಪೂರ ಒಂದು ನೂರು ಚೀಲನ ಒಂದು ಕಟ್ಟಿಗೆ ಆರುನೂರು ರೂಪಾಯಿಯನ್ನು ಕೊಟ್ಟು ತಂದಿದ್ದಾರೆ. ಓಕೆ, ಬನ್ನಿ ಈಗ ನಾವು ಕೂಡ ಅವರಿಗೆ ಸಹಾಯವನ್ನು ಮಾಡೋಣ. ಅದ್ರ ಜೊತೆಗೆ ಆಮೇಲೆ ಹೂಕೋಸಿನ ವಿಡಿಯೋವನ್ನು ಮಾಡಲಿಕ್ಕೂ ಕೂಡ ಹೊಲದಲ್ಲಿ ಇಳಿಯೋಣ. ಮೊದಲ ಚೀಲಗಳನ್ನು ತಯಾರು ಮಾಡ್ಕೊಳ್ಳೋಣ ವೀಕ್ಷಕರೇ. ನೀವು ಯಾರಾದರೂ ಹೂಕೋಸನ್ನು ಬೆಳೆಯುವಂತಹ ರೈತರು ಇದ್ರಂದರೆ ಕಮೆಂಟ್ಸ್ ಮಾಡಿ. ನಾನು ಕೂಡ ಹೂಕೋಸನ್ನು ಬೆಳೀತಾ ಇದ್ದೀನಿ, ಅಲ್ಲಿಯ ರೇಟ್ ಏನಿದೆ ಅಂತಕ್ಕಂಥದ್ದನ್ನು ಕೂಡ ನೀವು ಸ್ವಲ್ಪ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸ್ರಿ. ನಮ್ಮ ಕಡೆಗೆ ರೇಟ್ ಏನಿದೆ ಅನ್ನೋದನ್ನು ನಾನು ಕೂಡ ನಿಮ್ಗೆ ಈಗ ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಆ ರೈತರನ್ನ ಮಾತಾಡಿಸ್ತೀನಿ. ಮಾತಾಡಿಸ್ಬಿಟ್ಟು ಅದರ ಕುರಿತು ನಮ್ಮ ಕಡೆಗೆ ಒಂದು ಪಾಕಿಟಿಗೆ ಏನು ರೇಟ್ ಬೀಳುತ್ತೆ, ನಾವು ಇಲ್ಲಿ ಪಾಕಿಟಿನ ಮೇಲೆ ಮಾರಾಟ ಮಾಡ್ತೀವಿ. ಬಟ್ ಅಲ್ಲಿ ನೀವು ಕೆ ಜಿಗಟ್ಟಲೆ ಮಾರ್ತೀರೋ ಅಥವಾ ಪಾಕಿಟ್ಗಟ್ಟಲೆ ಮಾರ್ತೀರೋ, ಯಾವ ರೀತಿಯಾಗಿ ಮಾರಾಟ ಮಾಡ್ತೀರಿ ಅಂತಕ್ಕಂಥ ವಿಚಾರವನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ಬರೆದು ತಿಳಿಸ್ರಿ ರೈತ ಬಾಂಧವರೇ. ಓಕೆ, ರೈ ವಿಡಿಯೋವನ್ನು ಮುಂದುವರ್ಸೋಣ, ಮತ್ತೆ ಸಿಗ್ತೀನಿ. ಈ ಚೀಲಗಳನ್ನು ಪೂರ್ಣವಾಗಿ ತಯಾರು ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ವೀಕ್ಷಕರೇ. ನೋಡಿ, ಈ ರೀತಿಯಾಗಿ ನಾವು ಚೀಲನ ಬಾಯಿ ಹೊಲಿಲಿಕ್ಕೆ ರೆಡಿ ಮಾಡ್ತಾಯಿದ್ವಿ. ನಾನು ಅಮ್ಮ ಸೇರಿ ಇಬ್ಬರು ಮಾಡ್ತಾಯಿದ್ವಿ, ಅವರು ಕೂಡ ರೆಡಿ ಮಾಡ್ತಾಯಿದ್ದಾರೆ. ನನ್ನೊಂದು ಪ್ಲ್ಯಾನ್ ಬಂತು, ಈ ರೀತಿ ಮಾಡಿದರೆ ಚೆನ್ನಾಗಿರುತ್ತೆ, ಒಂದು ಚೀಲಗಳು ಹಾಳಾಗಲ್ಲ, ಸರಿಯಾಗಿ ನೀವು ಬೇಗ ಬೇಗ ಇದನ್ನು ಮಾಡ್ಬೋದು ಅಂತ, ಈ ಬಾಯಿ ಕಟ್ಬೋದು. ಯಾಕ್ರಿ? ಹ್ಞೂ, ಓಕೆ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ, ಹ್ಞೂ.
ತುಂಬ ತುಂಬ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಹೂಕೋಸನ್ನು ಬೆಳೆದಂತಹ ರೈತರ ಹತ್ರ ಬಂದಿದ್ದೀವಿ. ಇದನ್ನು ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಯಡ್ಡೋಣಿ ಗ್ರಾಮದಲ್ಲಿ ಹೂಕೋಸನ್ನು ತುಂಬ ಅತ್ಯಂತ ವಿಶೇಷವಾಗಿ ಹೂಕೋಸನ್ನು ಬೆಳೀತಾರೆ. ಇಲ್ಲಿ ಎಲಿ ಎಲಿಕೋಸನ್ನು ಕೂಡ ಬೆಳೀತಾರೆ, ಅದು ಅಪರೂಪ. ಇದು ಅತಿ ಹೆಚ್ಚು ಹೂಕೋಸನ್ನು ಇಲ್ಲಿ ಬೆಳೀತಾರೆ. ಬನ್ನಿ ವೀಕ್ಷಕರೇ, ಈ ಹೂಕೋಸನ್ನು ಯಾವ ರೀತಿಯಾಗಿ ಬೆಳೀತಾರೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ದಯವಿಟ್ಟು ಪೂರ್ಣವಾಗಿ ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡ್ತೀನಿ ವೀಕ್ಷಕರೇ. ಬನ್ನಿ, welcome to life Kannada. ಹೂಕೋಸನ್ನು ಯಾವ ರೀತಿಯಾಗಿ ಬೆಳೆಯೋದು ಅಂತಕ್ಕಂಥ ವಿಚಾರವನ್ನು ನೇರವಾಗಿ ರೈತರು ಮಾತಾಡಿಸಿ ಇದ್ರ ಕುರಿತು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಣ ವೀಕ್ಷಕರೇ. Welcome to life Kannada. ಬನ್ನಿ, ನಮಸ್ಕಾರ ಇವರೇ. ಹಾಂ ಸರ್, ತಮ್ಮ ಪರಿಚಯ ಮಾಡ್ಕೊಂಡು ಈ ಒಂದು ಹೂಕೋಸನ್ನು ಹೆಂಗೆ ಬೆಳೀತಾರೆ ಅಂತಕ್ಕಂಥದ್ದನ್ನು ನಮ್ಗೆ ಪರಿಚಯ ಮಾಡಿಕೊಡ್ರಿ.
ನಮಸ್ಕಾರ ಸರ್.
ನಮ್ಮ ರೈತ ಬಾಂಧವರಿಗೆ ಕುತೂಹಲ ಇದೆ, ಈ ಯಾವ ರೀತಿಯಾಗಿ ಹೂಕೋಸನ್ನು ಬೆಳೀತಾರೆ ಅಂತಕ್ಕಂಥದ್ದು ತಮ್ಮ ಪರಿಚಯ ಮಾಡಿಕೊಡ್ರಿ ಸರ್ ಫಸ್ಟ್.
ನಮ್ಮ ಹೆಸರು ರಮೇಶ್ ಅಂತ ಸರ್.
ಹ್ಞೂ
ನಮ್ಮದು ಇದೇ ಊರು ಎಡ್ಡೋಣಿ ಸರ್.
ಹ್ಞೂ
ಯಲಬುರ್ಗಾ ತಾಲೂಕು, ಕೊಪ್ಪಳ ಜಿಲ್ಲೆ ಸರ್.
ಹಾಂ ಸರ್, ಓಕೆ. ಈ ಹೂಕೋಸು ಬೆಳಿಲಿಕ್ಕೆ ನೀವು ಮೊದಲ ಭೂಮಿಯನ್ನು ಹೆಂಗೆ ಹದ ಮಾಡ್ತೀರಿ?
ಏನಿಲ್ಲ ಸರ್, ಫಸ್ಟ್ ಟ್ಯಾಕ್ಟ್ರಲ್ಲಿ ಬೆಡ್ ಹೊಡಿಸಿದ್ವಿ ಸರ್.
ಹಾಂ
ಏನಿಲ್ಲ ಸರ್, ಎಲ್ಲ ರೆಡಿ ಮಾಡಿರಿ, ಎಲ್ಲ ಭೂಮಿನ ರೆಡಿ ಮಾಡಿ ಗೊಬ್ಬರ ಗಿಬ್ಬರ ಹಾಕಿ ಸರ, ತಿಪ್ಪೆ ಗೊಬ್ಬರನೆಲ್ಲ ಹಾಕಿ ಈ ಬೆಡ್ ತುಂಬ ತಿಪ್ಪೆ ಗೊಬ್ಬರ ಐತೆ ಸರ್.
ಹಾಂ ಹಾಂ ತಿಪ್ಪೆ ಗೊಬ್ಬರ ಹಾಕ್ಬಿಟ್ರಿ?
ಬೆಡ್ ತುಂಬ ತಿಪ್ಪೆ ಗೊಬ್ಬರ ಐತ್ರಿ. ಹಾಂ, ಬೆಡ್ ತುಂಬ ತಿಪ್ಪೆ ಗೊಬ್ಬರ ಐತೆ ಸರ.
ಹ್ಞೂ
ಆಮೇಲೆ ಇದು ಮಾಡಿ ನೀರು ಬಿಟ್ಟು ಅದು ನರ್ಸರಿ ಅಗಿ ತಂದು ನಾಟಿ ಮಾಡಿದ್ರು.
ಹಾಂ ಹಾಂ ಈಗ ಹಗಿ ಎಲ್ಲ ಎಲ್ಲಿ ತಂದಿದ್ದೆ? ಎಲ್ಲಿ ಹಗಿ?
ನರ್ಸರಿ ಸರ್, ಇಲ್ಲೇ ಒಂಗಲ್ಕೊಂಡ.
ನರ್ಸರಿ ಒಳಗೆ ತಂದಿರಿ, ಅಂಕಲ್ಕೊಂಡದಲ್ಲಿ.
ಹಾಂ ಹಾಂ ಒಂಗಲ್ಕೊಂಡ ಸರ್.
ಹೆಂಗೆ ಒಂದು ಬೀಳ್ತಾರೆ ಹಗಿ?
ಅವು ಅರವತ್ತು ಪೈಸೆಗೆ ಒಂದು ಸರ್, ಒಂದು ಅಗಿ ಸರ್.
ಅರವತ್ತು ಪೈಸಕ್ಕೆ ಒಂದು. ಹಾಂ, ಎಷ್ಟು ಎಕರೆ ಹಚ್ಚಿರಿ ಸರ್ ಇದು?
ಇದು ಒಂದೂವರೆ ಎಕರೆ ಐತೆ ಸರ.
ಒಂದೂವರೆ ಎಕರೆ.
ಹಾಂ,
ಈ ಒಂದೂವರೆ ಎಕರೆಗೆ ಎಷ್ಟು ಅಗಿ ಹಾಕಿರಿ ಹಂಗಾರ?
ಒಂದು ಇಪ್ಪತ್ತೈದು ಸಾವಿರ ಅಗಿ ಹೋಗ್ಯಾವ ಸರ್.
ಇಪ್ಪತ್ತೈದು ಸಾವಿರ ಅಗಿ.
ಹಾಂ ಅಂದ್ರೆ ಸರ, ಆ ಕಡೆ ಒಂದು ಕೂಡ ಹಚ್ಚಿವಲ್ಲ ರೀ, ಹಂಗಾಗಿ ಜಾಸ್ತಿ ಹೋಗ್ಯಾವ ಸರ್.
ಹಾಂ,
ಈಗ ಇಪ್ಪತ್ತೈದು ಸಾವಿರ ಹೋಗ್ಯಾವ, ಇಪ್ಪತ್ತೈದು ಸಾವಿರ ಹೋಗ್ಯಾವ ಸರ್.
ಇಪ್ಪತ್ತೈದು ಸಾವಿರ. ಹಾಂ, ಇವು ಇವನ್ನ ಡಿಸ್ಟೆನ್ಸ್ ಯಾವ ರೀತಿ ಮೇಂಟೈನ್ ಮಾಡ್ಬೇಕು? ಇನ್ನು ಅಂತರ ಜಾಸ್ತಿ ಇದ್ದಷ್ಟು ಚಲೋನಾ ಅಥವಾ ಹತ್ತಿರ ಹತ್ತಿರ ಇದ್ದಷ್ಟು ಚಲೋ? ಇದು ಅಂತರ ಎಷ್ಟಿದೆ ಇದು ಬೆಳೆದ್ದು?
ಸರ್, ಇದು ಸಾಲಿನಿಂದ ಸಾಲಿಗೆ ಒಂದು ನಾಲ್ಕು ಫೂಟ್ ಐತ್ರಿ.
ಹ್ಞೂ
ಇದು ನಾವು ಎಷ್ಟು ಡಿಸ್ಟೆನ್ಸ್ ದೂರ ಮಾಡ್ತೀವಿ ಅಷ್ಟು ಚಲೋ ಸರ್.
ಹ್ಞೂ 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 ಹ್ಞೂ
ಗಾಳಿ ಬಿಸಿಲೆಲ್ಲ ಆಡ್ಬೇಕು ರೀ ಅದಕ್ಕೆ, ಅಂದ್ರೆ ಚೆನ್ನಾಗಿರುತ್ತೆ ಸರ್ ಅದು ಬೆಳೆ. ಇದು ನಮ್ಮದು ಹೊಲ ಕಡಿಮೆ ಇರ್ತಾವಲ್ಲ ಸರ, ಹೊಲ ಕಡಿಮೆ ಇದ್ದಾಗ ನಾವು ಅಗಿ ಜಾಸ್ತಿ ಕುಂದಿಸ್ಬೇಕು.
ಹ್ಞೂ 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 ಹ್ಞೂ
ಮತ್ತು ಹೊಲ ಕಡಿಮೆ ಇರ್ತಲ್ಲ ರೀ, ನಾವು ಡಿಸ್ಟೆನ್ಸ್ ಲಾಂಗ್ ಮಾಡಿದ್ರೆ ನಮಗೆ ಅಗಿ ಜಾಸ್ತಿ ಕುಂದ್ರಲ್ಲ.
ಹ್ಞೂ
ಹಂಗಾಗಿ ಹೊಲ ಕಡಿಮೆ ಇದ್ದ ಕಾರಣಕ್ಕೆ ನಾವು ಅಗಿ ಹತ್ತತ್ರ ಹತ್ತತ್ರ ಇಟ್ಟಿವಿ ಸರ್.
ಓಕೆ. ಈ ಫೂಟ್ಗೆ ಒಂದು ಇಟ್ಟಿರಿ.
ಫೂಟಿಗೊಂದು ಫೂಟಿಗೊಂದು ಇಟ್ಟಿವಿ ರೀ. ಹಾಂ, ಅಂದ್ರೆ ಆ ಕಡೆ ಒಂದು ಈ ಕಡೆ ಒಂದು ಬೆಡ್ಡಿಗೆ ಎರಡು ಇಟ್ಟಿವಿ ರೀ.
ಹ್ಞೂ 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 ಈ ದೀ ಈಗ ಒಟ್ಟು ನೀವು ಎಷ್ಟು ಎಕರೆ ಹೂಕೋಸನ್ನು ಬೆಳೆದಿದ್ದೀರಿ ಈಗ?
ಹ್ಞೂ, ಈ ಫಸ್ಟ್ನೇ ಟೈಮ್ ಸರ ಒಂದೂವರೆ ಎಕರೆ ಹಚ್ಚಿವಿ ಸರ್. ಹಾಂ, ಒಂದು
ಒಂದೂವರೆ ಎಕರೆ ಹೂಕೋಸನ್ನು ಬೆಳೆದಿದ್ದೀರಿ.
ಹಾಂ ಹೂಕೋಸು ಸರ್.
ಸರಿ ಸರ, ಈಗ ಒಂದೂವರೆ ಎಕರೆ ಹೂಕೋಸನ್ನು ಬೆಳಿಲಿಕ್ಕೆ ನಿಮ್ಗೆ ಖರ್ಚು ಎಷ್ಟು ಬರುತ್ತೆ ಸರ್, ಬಂತು ಸರ್ ಈಗ?
ಹಾಂ ಸರ್, ಅಗಿ ತರಕ ನಮಗೊಂದು ಹದಿನಾರು ಸಾವಿರ ರೂಪಾಯಿ ಹೋಗಿತ್ತು ಸರ್.
ಹ್ಞೂ
ಅಗಿಗೆ ಅರವತ್ತು ಎಪ್ಪತ್ತು ಪೈಸೆಗೆ ಒಂದು ಸರ್ ಅಗಿ, ಇಪ್ಪತ್ತು ಮೂರನ ಇಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಅದಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅಗಿಗೆ ಟ್ರಾನ್ಸ್ಪೋರ್ಟ್ ಚಾರ್ಜಿಗೆ ಒಂದು ಹದಿನಾರು ಸಾವಿರ ಹೋಗೈತೆ ಸರ್.
ಹದಿನಾರು ಸಾವಿರ.
ಕಸ ಕಳೆಕ್ಕೆ ಸರ್
ಸರಿ, ತಂದ ಮೇಲೆ ಅವನ್ನ ಹಚ್ಚಲಿಕ್ಕೆ?
ಹಚ್ಚಲಿಕ್ಕೆ ಲೇಬರ್ ಸರ್, ಅದು ಹೋಗುತ್ತೆ ಸರ್.
ಹ್ಞೂ
ನಮ್ಮ ಮಾಮೂಲಿ ಲೇಬರ್ ಸಾಯಂಕಾಲ ಹಚ್ಚು ಸರ್, ಒಂದು ಎಂಟು ಹತ್ತು ಮಂದಿ ಎರಡು ದಿನದಾಗ ಹಚ್ತಾರೆ ಸರ್.
ಹ್ಞೂ
ಆಮೇಲೆ ಒಂದು ಎರಡು ಸಾವಿರ ಬರ್ತದೆ ಸರ್ ಹಚ್ಚಕ್ಕೆ ಸರ್.
ಅದಕ್ಕೆ ಎಷ್ಟು ಖರ್ಚು ಬರುತ್ತೆ? ಎರಡು ಸಾವಿರ ಕೂಲಿ ಇದು ಹಚ್ಚಲಿಕ್ಕೆ ಬರುತ್ತೆ.
ಆಮೇಲೆ ಕಸದ ಒಂದು ಎರಡು ಸಾವಿರ ತೆಗ್ಸಿದ್ರೆ ಅದೊಂದು ಇಪ್ಪತ್ತು ಸಾವಿರ ಐತೆ ಸರ್.
ಹಾಂ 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 ಹಾಂ
ಕಸ ಸಿಕ್ಕಾಪಟ್ಟೆ ಕಸ ಐತೆ ರೀ. ಫಸ್ಟ್ ಸ್ಟಾರ್ಟಿಂಗ್ ಇದು ಗ್ರೋ ಸ್ಟೇಜ್ನಾಗ ಸರ್ ಕಸ ಒಂದು ಇಪ್ಪತ್ತು ಸಾವಿರ ತೆಗ್ಸಿರಿ.
ಹ್ಞೂ
ಔಷಧಿ ಗೊಬ್ಬರದ ಒಂದು ಹದಿನೈದು ಸಾವಿರ ಹೋಗೈತೆ ಸರ್.
ಔಷಧಿ ಗೊಬ್ಬರ ಕ ಹ್ಞೂ ಒಟ್ಟು ಟೋಟಲ್ ಏನು ಖರ್ಚಾಯಿತು?
ಔಷಧಿ ಗೊಬ್ಬರದ ಹದಿನೈದು ಸಾವಿರ, ಟೋಟಲ್ ಒಂದು ಐವತ್ತೈದರಿಂದ ಐವತ್ತಾರು ಸಾವಿರ. ಹ್ಞೂ, ಐವತ್ತಾರು ಸಾವಿರ ಸರ್ ಖರ್ಚಾಯ್ತು ಸರ್.
ಐವತ್ತಾರು ಸಾವಿರ. ಹಾಂ,
ಇದು ಅಲ್ಪಾವಧಿ ಬೆಳೆ ಸರ್. ಇದು ಒಂದು ಒಂದು ಎಪ್ಪತ್ತರಿಂದ ಒಂದು ತೊಂಬತ್ತು ದಿನದಲ್ಲಿ ನಮ್ಮ ಹೊಲ್ದಾಗ ಇರಲ್ಲ ಸರ್.
ಅಲ್ಪಾವಧಿ ಬೆಳೆ.
ಇದು ಒಂದು ಎಪ್ಪತ್ತು ದಿನಕ್ಕೆ ಕಟಾವು ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಅಲ್ಪಾವಧಿ ಬೆಳೆ ಆದ್ರಿಂದ ಕಡಿಮೆ ಖರ್ಚು ಸರ್. ಇದು ಖರ್ಚೇನಿಲ್ಲ, ಕಡಿಮೆ ಖರ್ಚು.
ಹ್ಞೂ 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 ಹಾಂ ಈಗ ಇವತ್ತು ಇವ ಇವತ್ತಿನ ಮಾರ್ಕೆಟ್ ಹೆಂಗಿದೆ, ನಿಮ್ಗೆ ಏನು ಅನಿಸುತ್ತೆ ಈಗ?
ಮಾರ್ಕೆಟ್ ಚೆನ್ನಾಗಿದ್ದರೆ ಲಾಭ ಆಗುತ್ತೆ ಸರ್. ಮಾರ್ಕೆಟ್
ಲಾಭ ಆಗುತ್ತಾ ಏನು ಲುಕ್ಸಾನ್ ಇದೆಯಾ?
ಇದೆ ಸರ್, ಒಂದು ನೂರೈವತ್ತರಿಂದ ಎರಡುನೂರು ತನಕ ಇದೆ ಸರ್.
ಹ್ಞೂ ಹ್ಞೂ ಹಾಗಾದರೆ ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ ಈ ಒಂದು ದೀಡ್ ಎಕರೆಗೆ ನೀವು ಏನು ಲಾಭ ತೆಗಿಬೋದು ಅಂತ ನಿರೀಕ್ಷೆಯಲ್ಲಿದ್ದೀರಿ?
ಇಲ್ಲ ಸರ್, ಅಂದಾಜು ಏನಿಲ್ಲ, ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ
ಮಾರ್ಕೆಟ್ ಇದೇ ಥರ ಒಂದು ಹದಿನೈದು ದಿನ ಚೆನ್ನಾಗಿದ್ದರೆ ಆಗುತ್ತೆ ಸರ್, ಒಂದು ಒಂದೂವರೆ ಎರಡು ತನಕ ಆಗುತ್ತೆ ಸರ್.
ಹ್ಞೂ ಒಂದೂವರೆ ಎರಡು ಲಕ್ಷ ತನಕ ನೀವು ಆದಾಯ ಪಡಿಬೋದು.
ಹಾಂ, ಅಲ್ಲ, ಇದೇ ಥರ ಮಾರ್ಕೆಟ್ ರನ್ ಆದರೆ ಒಂದು ಇಪ್ಪತ್ತು ದಿನ ಇಲ್ಲಾಂದ್ರೆ ಮಾರ್ಕೆಟ್ ಮೇಲೆ ಡಿಪೆಂಡ್, ಅದು ಹೆಚ್ಚಾಗುತ್ತೆ, ಅದು ಕಡಿಮೆ ಆಗುತ್ತೆ ಸರ್.
ಹ್ಞೂ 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 ಹ್ಞೂ. ಹ್ಞೂ ನಮ್ಮ ರೈತ ಬಾಂಧವರಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ? ಈಗ ಹೂಕೋಸನ್ನು ಬೆಳೆದು ಲಾಭ ತೊಗೊಳ್ಬೋದಾ ಅಥವಾ ಲಾ ಲುಕ್ಸಾನ ಇದೆಯಾ ಅಂತ ಹೇಳ್ತಾರೆ?
ಏ ತೊಗೋಬೋದು ಸರ್, ಲಾಭ ತೊಗೋಬೋದು ಸರ್, ಆರಾಮ್ಸೆ ತೊಗೋಬೋದು ಸರ್.
ಹಾಂ, ಬೆಳಿಬೋದಾ ನಮ್ಮ?
ಇದು ಕಡಿಮೆ ಖರ್ಚು ಸರ್, ಇದು ಕಡಿಮೆ ಖರ್ಚು, ಔಷಧಿ ಗೊಬ್ಬರ ಜಾಸ್ತಿ ಹೋಗಲ್ಲ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸರ್ ಡಿಸೀಸು ಜಾಸ್ತಿ ಬರಲ್ಲ ಇದಕ್ಕೆ.
ಹಾಂ
ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಮಾಡಿದ್ರೆ ಏನು ತೊಂದರೆ ಇಲ್ಲ ಸರ್.
ಹಾಂ ಅಕಸ್ಮಾತ್ ಡಿಸೀಸ್ ಬಂತಂದರೆ ಇದಕ್ಕೆ ಇದೇನೋ ಕಾಯಿ ಕೊರಕ ಅಥವಾ ಇದು ಹುಳುಗಳು ಬರ್ತಾವಲ್ಲ, ಆವಾಗ ಏನು ಅದನ್ನು ಸಿಂಪಡಣೆ ಮಾಡ್ತೀರಿ?
ಅದೇ ಅದೇ ಸರ್. ಬ ಇಲ್ಲ ಸರ್, ಇದು ಏನಂದರೆ ಡಿಸೀಸು ಒಂದಿಷ್ಟು ಡಿಸೀಸ್ ಬರ್ತಾವೆ ಸರ್.
ಹಾಂ ಹಾಂ ಹಾಂ
ಸ್ಟೆಮ್ ರಾಟ್ ಅಂತ ಬರುತ್ತೆ, ಬ್ಲ್ಯಾಕ್ ರಾಟ್ ಅಂತ ಬರುತ್ತೆ, ಆಮೇಲೆ ವೈಟ್ ಮೋಲ್ಡ್ ಅಂತ ಬರುತ್ತೆ, ಆಮೇಲೆ ಇದು ಡೌನಿ ಮಿಲ್ಡಿ ಬರುತ್ತೆ ಇದಕ್ಕೆ, ಆಮೇಲೆ ಇದು ವಿಲ್ಟ್ ಅಂತ ಬರುತ್ತೆ.
ಹಾಂ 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 ಹಾಂ
ಅವೆಲ್ಲ ಬರ್ತಿದ್ದಾವೆ ಸರ್. ಅವನ್ನ ನಾವು ಐಡೆಂಟಿಫೈ ಮಾಡ್ಬೇಕು, ಯಾವ್ದು ಇದು ವೈರಸ್ ಅಂತ ಐಡೆಂಟಿ ಐಡೆಂಟಿಫೈ ಮಾಡಿ ನಾವು ಸ್ಪ್ರೇ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ.
ಹಾಂ
ಇದು ಟೋಟಲಿ ಸರ್
ಓಕೆ ಸರ್, ಈ ರಾ ರೋಗ ಬಾಧೆಗಳು ಬಂತಂದ್ರೆ ಈಗ ನೀವು ಏನು ಸ್ಪ್ರೇ ಮಾಡ್ತೀರಿ?
ಅದೇ ಸರ್, ಮಾಮೂಲಿ ನಾವು ರೋಗ ಯಾವುದೈತೆ ಕಂಡು ಹಿಡ್ಕೋಬೇಕು ಸರ್. ಏನು ಸ್ಟೆಮ್ ರಾಟ್ ಐತಾ, ಏನು ಬ್ಲ್ಯಾಕ್ ರಾಟ್ ಐತಾ, ಅದಾವೇನು ಇದು ದಾ ಡೌನಿ ಮಿಲ್ಡ್ ಐತಾ ಸರ್.
ಹ್ಞೂ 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 ಆ ರೋಗಕ್ಕೆ ಅನುಸಾರವಾಗಿ ಮೆಡಿಸನನ್ನು ಹಾಂ ಔಷಧಿ ಸಿಂಪಡಣೆ ಮಾಡ್ತೀರಿ.
ಇದು ಏನಂದರೆ ಔಷಧಿ ಮಾರ್ಕೆಟಲ್ಲಿ ಚೆನ್ನಾಗಿರೋ ಇದಾವೆ ಸರ್, ಬಟ್ ಔಷಧಿ ಮಾಡಿದರೆ ಕಂಟ್ರೋಲ್ ಬರ್ತಾನೆ ಸುಳ್ಳು.
ಹ್ಞೂ
ನಾವು ಸಮಗ್ರ ನಿರ್ವಹಣೆ ಮಾಡ್ಕೋಬೇಕು.
ಹ್ಞೂ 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 ಹಾಂ ಹಾಂ ಏನು ಮಾಡ್ತೀರಾ ಹಾಗಾದರೆ ಇದನ್ನ ಹೊರತುಪಡಿಸಿ?
ಸಮಗ್ರ ನಿರ್ವಹಣೆ ಅಂದರೆ ಯಾವ ಥರ ಅಂದರೆ ಕೆಳಗಡೆ ಇದು ಆರ್ಗ್ಯಾನಿಕ್ ಹೋಗ್ಬೇಕು, ತಿಪ್ಪೆ ಗೊಬ್ಬರ ಜಾಸ್ತಿ ಬಳಸ್ಬೇಕು.
ಹಾಂ
ಆಮೇಲೆ ಸೂಕ್ಷ್ಮಾಣು ಜೀವಿಗಳು ಬಿಡು ಬಿಡು ಸೂಕ್ಷ್ಮಾಣು ಜೀವಿಗಳು ಯೂಸ್ ಮಾಡೋಕೆ ಸರ್. ಆ ಟ್ರೈಕೋಡರ್ಮಾ, ಸುಡೋಮನಸ್ಸು, ಪೆಸಿಲಮೈಸಿಸು ಡ್ರಿಪ್ಪಲ್ಲಿ ಕೊಡ್ತಾ ಇರಬೇಕು.
ಹಾಂ ಹಾಂ ಹ್ಞೂ ಸರ್. ಹಾಂ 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 ಹಾಂ
ಅವೆಲ್ಲ ಸೂಕ್ಷ್ಮಾಣು ಜೀವಿಗಳು ಸರ್, ಮೈಕ್ರೋ ಆರ್ಗಾನಿಸಮ್ಸ್. ಅವನ್ನೆಲ್ಲ ಬಿಡ್ಕೊಂತ ಹೋದ್ರೆ ನಾವೆಲ್ಲ ಇವೆಲ್ಲ ವೈರಸ್ ಕಂಟ್ರೋಲ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಆರಾಮ್ಸಿ ಮಾಡ್ಬೋದು ಸರ್.
ಓಕೆ ಸರ್, ಓಕೆ ಓಕೆ.
ಆಮೇಲೆ ಹುಳ ಜಾಸ್ತಿ ಬರ್ತದೆ ಸರ್.
ಹಾಂ
ಡಿ ಬಿ ಎಮ್ ಅಂತ ಬರ್ತದೆ, ಅಂದರೆ ಡೈಮಂಡ್ ಬ್ಯಾಕ್ ಮೋ ಮೋತ್ ಅಂತಂದು ಅದು ಅದು ಬರುತ್ತೆ.
ಹಾಂ
ಆಮೇಲೆ ಕ್ಯಾಟ್ ಪಿಲ್ಲರ್ಸ್ ಅಂತ ಬರುತ್ತೆ, ಎಪಿಡ್ಸ್, ಜಾಸಿಡ್ಸ್, ಇವೆಲ್ಲ ಸೆಕ್ಕಿಂಗ್ ಪೇಸ್ಟ್ ಅಂತ ಬರುತ್ತೆ ಸರ್.
ಹಾಂ
ಅವೆಲ್ಲ ಬರ್ತಾವೆ. ಏನು ಅದು ಏನಿದೆ ಏನಿಲ್ಲ ನೋಡ್ಕೊಂಡು ಆರಾಮ್ಸಿ ಮಾಡ್ಬೋದು. ಇವು ಸರ್ ಅದು ಏನು ಟೈಪ್ ಬರ್ತವೆ, ಹಸಿರು ಹಸಿರು ಸೀರು ಸಕ್ಕಿಂಗ್ ಪೇಸ್ಟ್ ಅಂತ ಕರಿತೀವಿ.
ಹಾಂ ಸೀರೆ ಸೀರೆ ಥರ. ಹ್ಞೂ ಹ್ಞೂ
ಆಮೇಲೆ ಅದಾಗಿಂದ ಕ್ಯಾಟ್ ಪಿಲ್ಲರ್ಸ್ ಅಂತ ಕರಿತೀವಿ. ಮರಿ ಹುಳುಗಳು ಏನು ಬಾಳ ಟೈಪ್ ಇರುತ್ತಲ್ಲ, ಅದು ಜಾಸ್ತಿ ಕಾಡುತ್ತೆ ಸರ್. ಅದನ್ನ ಸ್ವಲ್ಪ ನೋಡ್ಕೊಂಡು ನಾವು ಸ್ಪ್ರೇ ಮಾರ್ಕೆಟಲ್ಲಿ ಇರುತ್ತೆ, ಅದನ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ, ಆರಾಮ್ ಕಂಟ್ರೋಲ್ ಮಾಡ್ಬೋದು ಸರ್.
ಡ್ರಿಂಚಿಂಗ್ ಡ್ರಿಂಚಿಂಗ್ ಅಂದ್ರೆ ಅದ್ರ ತಕ್ಕಂಗೆ ಗೊಬ್ಬರ ಅದು ನೀರಲ್ಲಿ ಕರಗಿಸಿ ಕಪ್ ಕಪ್ನ್ಯಾಗ ಡ್ರಿಂಚಿಂಗ್ ಮಾಡ್ಕ್ಯಂತ ಹೋದ್ರೆ ಗಿಡ ಗಿಡ ಗ್ರೋತ್ ಬರ್ತಾವೆ ಅಂತಂದು ಕೇಳೀವಿ ಸರ್.
ಹಾಂ ಹ್ಞೂ ಹ್ಞೂ ಈ ಡ್ರಿಂಚಿಂಗ್ ಎಷ್ಟನೇ ದಿನಕ್ಕೆ ಮಾಡ್ತಾರೆ?
ಅದು ಇಪ್ಪತ್ತೊಂದು ದಿವ್ಸಕ್ಕೆ ಮಾಡ್ತಾರೆ ಸರ್.
ಇಪ್ಪತ್ತೊಂದು ದಿವಸಕ್ಕೆ.
ಹ್ಞೂ ಸರ್.
ಹಾಂ ಹಾಂ ತಂದು ಹಚ್ಚಿದ ತಕ್ಷಣ ಏನು ಮಾಡೋದು ಬೇಕಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಒಂದು ವಾರ ತನಕ ಏನೋ ಅದಕ್ಕೆ ಏನೋ ಟಚ್ಚ ಮಾಡಬಾರ್ದು ಸರ್, ಏನು ಮಾಡಬಾರ್ದು,
ಹ್ಞೂ ಒಂದು ವಾರ ತನಕ ಏನೂ ಟಚ್ ಇಲ್ಲ. ಹ್ಞೂ ಒಂದು ವಾರ ಆದ ನಂತರನ ಮಾಡೋದು ಅದಕ್ಕೆ.
ಮಾಡ್ಕೋಬೇಕು.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ನೀವು ಈ ಹೂಕೋಸು ಬೆಳೆಯನ್ನು?
ನಾವೊಂದು ಹತ್ತು ಹನ್ನೆರಡು ವರ್ಷ ಆತು ಸರ್ ಮಾಡಕ್ಕೆ.
ಹತ್ತು ಹನ್ನೆರಡು ವರ್ಷದಿಂದ.
ಹ್ಞೂ ರೀ.
ಓಕೆ, ಈ ಹತ್ತು ಹನ್ನೆರಡು ವರ್ಷದೊಳಗೆ ನೀವು ಇದರಲ್ಲಿ ಲಾಭ ಕಂಡಿದ್ದೀರಾ ಅಥವಾ ಏನು ಲುಕ್ಸಾನ್ ಕಂಡಿದ್ದೀರಾ?
ಲಾಭ ಐತೆ ಸರ, ನಾವು ಮಾಡ್ದಂಗೆ ಇತ್ತು ಸರ. ಈಗ ಸುಮ್ಮನೆ ಅಪ್ರತಿಪ್ರ ಮಾಡಿದ್ರೆ ಅವು ಪೀಕ್ ಚೈತನ್ಯ ಬರೋಲ್ಲ.
ಹಾಂ ಹಾಂ
ಓ ಇದು ಗಿಡ ಗ್ರೋತ್ ಆಗಿ ಬಂತಂದ್ರೆ ಏನೂ ಕಾಣಲ್ಲ ಸರ್ ನಮ್ಗೆ ಲಾಭನ.
ಹಾಂ ಹಾಂ
ಅದು ಮೇಂಟೈನ್ ಮಾಡ್ಲಾರ ಎಣ್ಣೆ ಹೊಡಿಲಿಲ್ಲ, ಗೊಬ್ಬರ ಹಾಕ್ಲಿಲ್ಲ ಅಂದ್ರೆ ಅದು ಬರೋಂಗಿಲ್ಲ.
ಹಾಂ ಹಾಂ ಹಾಂ
ಹ್ಞೂ
ಓಕೆ.
ಈಗ ಹತ್ತು ವರ್ಷದಿಂದ ನೋಡ್ತಾ ಇದ್ದೀರಲ್ಲ, ಹತ್ತು ವರ್ಷದಿಂದ ಈ ಹೂಕೋಸಿಗೆ ಏನು ರೇಟ್ ಇತ್ತು ರೀ?
ಸರ್ ಡಿಮ್ಯಾಂಡ್ ಐತೆ ಸರ್, ನೂರ ಇಪ್ಪತ್ತರಿಂದ ಎಂಬತ್ತು ತೊಂಬತ್ತು ಹಿಂಗೆ ಮಾರಿದೆ ಮಾರಿದೆ ಯಾವಾಗಲೂ ಐತೆ ಸರ್ ಅದು ರೇಟ್.
ಅಲ್ಲ, ಅವಾಗೂ ಹಂಗೆ ಇತ್ತ ರೇಟ್ ಅದಕ್ಕೆ? ಹ್ಞೂ ಹ್ಞೂ
ಇವಾಗ ಒಂದು ಎರಡು ವರ್ಷ ಅದು ಬ್ಯಾನ್ ಮಾಡಿದಾರೆ ಸರ್, ಗೋಬಿ ಅಂತಂದೇಳಿ, ಗೋಬಿ ತಿನ್ಬಾರ್ದು ಅಂತಂದೇಳಿ ಅದು ಕೆಮಿಕಲ್ ಹಾಕ್ತಾರೆ ಅಂತೇಳಿ ಬಂದ್ ಮಾಡ್ಯಾರಲ್ಲ, ಆವಾಗಲಿದ್ದ ಒಂದು ಎರಡು ವರ್ಷ ಡೌನ್ ಇತ್ತು, ಇವಾಗ ಮತ್ತೆ ಜಂಪ್ ಆಗೈತಿ.
ಹಾಂ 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 ಮತ್ತೆ ರೇಟ್ ಹೆಚ್ಚಾಗೈತೆ ರೀ ಈಗ.
ಹಾಂ, ರೇಟ್ ಹೆಚ್ಚಾಗೈತಿ, ಹಾಗೇನಿಲ್ಲ, ನಡೆಯುತ್ತೆ, ಬರ್ತೈತಿ, ತಿನ್ಬೋದು.
ಓಕೆ, ತಿನ್ಬೋದು. ಹ್ಞೂ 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 ಅದ್ರಲ್ಲ. ಹಾಂ ಹ್ಞೂ
ನಾವು ಇಷ್ಟು ರೈತರು ನೋಡೀವಿ, ಆದರೆ ಇವು ಈ ಈನ ಈ ಸ ಈ ಸಲ ಹಿಂಗೆ ಚೆನ್ನಾಗಿ ಬೆಳೆಸಿದ್ದಾರೆ ನಮ್ಮ ಊರಾಗ ಯಾರಿಲ್ಲ.
ಹಾಂ ಇದು ತುಂಬ ಚೆನ್ನಾಗಿ ಬಂದೈತೆ.
ಇದು ಭಾರಿ ಬಂದತ್ತೆ ಸರ್, ಚೆನ್ನಾಗಿ ಬಂದೈತಿ. ಆದ್ರೆ ನಮ್ದಲ್ಲಿ ಇದು ಹೊಲ, ನಮ್ಮ ಡ್ರೈವರ್ ನಾವು ದಿನ ಮಾರ್ಕೆಟ್ ಮಾಡೋರು, ನಾವು ಬೆಳಿತೀವಿ.
ಹಾಂ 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 ಓಕೆ, ನೀವು ಹೂಕೋಸು ಬೆಳಿತೀರಿ? ಹ್ಞೂ ಹ್ಞೂ
ಆದ್ರೆ ನಮ್ಮದು ನೀರು ವರ್ಕೌಟ್ ಆಗಲ್ಲ ಇದಕ್ಕೆ, ನಮ್ದು ಸಣ್ಣ ನೀರಲ್ಲ, ಹಂಗಾಗಿ ನಾವು ಬೆಳಂಗಿಲ್ಲ.
ಹ್ಞೂ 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 ರೀ. ಹಾಂ ಹಾಂ ಹಾಂ
ಇವರು ಇಷ್ಟು ದಿನ ನೋಡಿನಂದ್ರೆ ಇದು ಇದು ಭಾರಿ ಚೆನ್ನಾಗೈತೆ ಸರ್, ಇದು ಚೆನ್ನಾಗಿ ಬಂದೈತೆ.
ಇದು ಚೆನ್ನಾಗಿ ಬಂದೈತೆ ರೀ. ಓ, ಈ ಒಂದು ಹೂವು ಎಷ್ಟು ಒಂದು ಕೆ ಜಿ ತೂಗುತ್ತೆ ರೀ?
ಬರುತ್ತೆ ಸರ್, ಒಂದೂವರೆ ಕೆ ಜಿ, ಅರ್ಧ ಕೆ ಜಿ, ಪಾವು ಕೆ ಜಿ ಹಿಂಗೆ ಹೆಚ್ಚು ಕಮ್ಮಿ ಮೇಲೆ ಇರುತ್ತೆ ಸರ್.
ಹಾಂ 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 ಒಳ್ಳೆ ದಷ್ಟ ಪುಷ್ಟ ಇರೋದು ಒಂದು ಕೆ ಜಿ ತೂಗುತ್ತೆ ರೀ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಹೂಕೋಸು ಬೆಳಿಲಿಕ್ಕೆ ಬರ್ತಕ್ಕಂಥ ರೋಗ ಬಾಧೆಗಳು ಯಾವುವು, ಅಥವಾ ರೋಗ ಬಾಧೆಗಳು ಏನಾದರೂ ಬಂತು ಅಂತಂದ್ರೆ ಅವನ್ನ ನಿರ್ವಹಣೆ ಹೆಂಗೆ ಮಾಡ್ಕೋತೀರಿ ನೀವು?
ಹಾಂ, ನಡೀತೆ ಹೋಗುತ್ತೆ.
ಹ್ಞೂ ಅದೇ ಸರ್, ಯಾಕಂದರೆ ಇದು ಸರ್ ಇದು ಹೂಕೋ ಸರ್, ಇದು ಇದು ಕಾಲಿಫ್ಲವರ್ ಅಂತ ಸರ್ ಈ ಥರ.
ಹ್ಞೂ
ಇದೇ ಸೇಮ್ ಸರ ಕ ಇದು ಕ್ಯಾಬೇಜ್ ಅಂತ ಬರುತ್ತೆ ಸರ್, ಅದು ಎಲೆಕೋಸು ಸರ್ ಅದು.
ಹ್ಞೂ ಹ್ಞೂ
ಬಟ್ ಅದಲ್ಲ ಸರ್, ಇದು ಇದು ಹೂಕೋ ಸರ್ ಅದು. ಅದಕ್ಕೆ ಇದಕ್ಕೆ ಸೇಮ್ ಡಿಫ್ರೆನ್ಸ್ ಸರ್. ಅದು ಸ್ವಲ್ಪ ಮೇಲ್ಗಡೆ ಸಾಪ್ ಬರುತ್ತೆ, ಸ್ವಲ್ಪ ಇದು ಅದು ಒಂದು ಅಳತಿ ಇದು ರಫ್ ಬರುತ್ತೆ ಸರ್. ಹಂಗಾಗಿ ಇದು ಹೂಕೋ ಸರ್ ಇದು. ಏನಿಲ್ಲ ಸರ್, ಇದು ಅಲ್ಪಾವಧಿ ಬೆಳೆ ಸರ್. ಇದು ಒಂದು ಅರ ಎಪ್ಪತ್ತರಿಂದ ಎಂಬತ್ತು ದಿನಕ್ಕೆ ಕಟಾವು ಬಂದ್ಬಿಡುತ್ತೆ ಸರ್. ಹಂಗಾಗಿ ಇದು ಅಲ್ಪಾವಧಿ ಬೆಳೆ ಅಂತ ವೈರಸ್ ಕಮ್ಮಿ ಸರ್. ಅದಕ್ಕೆ ಬರುತ್ತೆ ಸರ್, ಇಲ್ಲ ಅಂತ ಇಲ್ಲ. Black rot, stem rot, club root ಅಂತ ಬರುತ್ತೆ ಸರ್ ಅದು. ಇದಕ್ಕೆಲ್ಲ ಮೇನ್ ವೈರಸ್ ಕಾರಣ ಸರ್. ಬಟ್ ಇದು ಜಾಸ್ತಿ ಸರ, ಇದರಲ್ಲಿ ಜಾಸ್ತಿ ಡಿಸೀಸು ಎಲ್ಲ ಮ್ಯಾನೇಜ್ ಮಾಡಿದ್ರೆ ಜಾಸ್ತಿ ಇವೆಲ್ಲ ವೈರಸ್ ಬರಲ್ಲ ಸರ್. ನೋಡ್ಬೋದು ಸರ್, ನಮ್ಮ ಹೊಲ್ದಾಗ ನೀವು ಒಂದು ಎಲಿ ಸಮೇತ ಚುಕ್ಕಿಲ್ಲ ಸರ್, ನೋಡ್ಬೋದು ನೀವು. ಯಾವುದು ಏನು ವೈರಸ್ ಇಲ್ಲ ಸರ್. ವೈರಸ್ ಯಾವಾಗ ಬರ್ತಂದ್ರೆ ಸರ್, ನಾವು ಸಮಗ್ರ ನಿರ್ವಹಣೆ ಮಾಡೋಕೆ ಸರ್. ಸಮಗ್ರ ನಿರ್ವಹಣೆ ಯಾವ ಥರ ಅಂದರೆ, ನಾವು ಜಾಸ್ತಿ ಆರ್ಗ್ಯಾನಿಕ್ ಹೋಗೋದು, ಜಾಸ್ತಿ ತಿಪ್ಪೆ ಗೊಬ್ಬರ ಯೂಸ್ ಮಾಡೋದು, ಜಾಸ್ತಿ ಒಂದು ಬೆಳೆ ಬೆಳೆದ ತಕ್ಷಣ ಅಲ್ಟರ್ನೇಟ್ ಬೇರೆ ಬೆಳೆ ನೋಡ್ಬೇಕು ಸರ್. ನಾವು ಒಂದು ಬೆಳೆ ಬೆಳೆದ ತಕ್ಷಣ ಒಳ್ಳೆ ಇದನ್ನೇ ಹಾಕ್ಬಾರ್ದು. ಅದು ಅದರಲ್ಲಿರ್ತಕ್ಕಂಥ ಫಂಗಸ್ ಏನಿರ್ತಾರ ಅದು ಸಾಯ್ಬೇಕಂದ್ರೆ ಬೇರೆ ಬೆಳೆ ಹಾಕಿದ್ರೆ ಸಾಯ್ತೈತೆ ಸರ್. ಅದು ಅದು ಬೇರೆ ಬೆಳೆ ಹಾಕಿ ಇನ್ನೊಂದು ಬೆಳೆ ತೆಗೆದು ಮತ್ತು ನಾವು ನೆಕ್ಸ್ಟ್ ಮಾಡಿದರೆ ಚೆನ್ನಾಗಿ ಬರ್ತೀವಿ. ಎಲ್ಲ ವೈರಸ್ ಬರಲ್ಲ ಸರ್. ಅದು ಒಂದು ಸರ. ಇದಕ್ಕೆ ಮೇಜರೇ ಕಾಡೋದಂದ್ರೆ ಇನ್ಸೆಕ್ಟ್ ಸರ್, ಹುಳ ಜಾಸ್ತಿ ಕಾಡ್ತಾವೆ ಸರ್ ಅದಕ್ಕೆ. ಇದು ಈಗ ಸ್ವಲ್ಪ ಇದು ಇದೆ ಸರ್, ಚಳಿ ಇದೆಯಲ್ಲ ಮಂಜಿಗೆ ಹುಳ ಜಾಸ್ತಿ ಕಾಡ್ತಾವೆ ಸರ್. ಇದಕ್ಕೆ ಮೇನಾಗಿ ಕಾಡೋದಂದ್ರೆ ಡೈಮಂಡ್ ಬ್ಯಾಕ್ ಮೌತ್ ಅಂತ ಬರುತ್ತೆ, ಮೌತ್ ಅಂತ ಬರುತ್ತೆ. ಆಮೇಲೆ ಜಾಸಿಡ್ಸು, ಎಪಿಡ್ಸ್ ಸರ. ಆಮೇಲೆ ರೆಪ್ಟ್ ಇದು ಇದು ಬರುತ್ತೆ ಸರ್, ಅದು ಬಾಳ್ವ ಟೈಪ್ ಬರ್ತಲ್ಲ ಸರ್, ಅವೆಲ್ಲ ಬರ್ತವೆ ಸರ್. ಇದು ಅದಕ್ಕೆ ಅದಕ್ಕೆ ನಾವು ಈ ಯಾವುದು ಏನೈತೆ ಅಂತ ಐಡೆಂಟಿಫೈ ಮಾಡಿ ಅದೇ ಸರ್ ಹೇಳಿದೆ ನಿಮಗೆ. ಸಮಗ್ರ ನಿರ್ವಹಣೆ ಅಂದರೆ ಇದು ಟಿಕೆಟ್ ಟ್ರ್ಯಾಪ್ಸ್ ಅಂತ ಬರುತ್ತೆ ಸರ್. ಅದು ಆಲ್ಮೋಸ್ಟ್ ಅದು ಅಂಟು ಅಂಟು ಟೈಪ್ ಬರುತ್ತೆ ಸರ್ ಅದು ಹಾಳಿ. ಅದನ್ನು ಹಚ್ಚಿಬಿಟ್ರೆ ಆಲ್ಮೋಸ್ಟ್ ಆ ಹುಳ ಏನು ಮಾಡ್ತದೆ ಅಲ್ಲಿ ಅಂಟಿಕೊಂಬಿಡ್ತಾರೆ. ಒಂದು ಫಿಫ್ಟಿ ಪರ್ಸೆಂಟೇಜ್ ನೀವು ಕೆಮಿಕಲ್ ಸ್ಪ್ರೇ ಮಾಡೋಕ್ಕಿಂತ ಫಿಫ್ಟಿ ಪರ್ಸೆಂಟ್ ಅಲ್ಲೇ ಕಂಟ್ರೋಲ್ ಆಗಿಬಿಡ್ತೀವಿ.
ಹ್ಞೂ ಹ್ಞೂ
ಟ್ರ್ಯಾಪ್ಸ್ ಅಂತ ಬರುತ್ತೆ ಸರ್ ಅದು. ಎಕರೆ ಒಂದು ಇಪ್ಪತ್ತರಿಂದ ಮೂವತ್ತು ಯೂಸ್ ಮಾಡೋಕೆ ನಾವು ಅದೇನಾಗುತ್ತೆ, ಅದು ಗಮ್ಮರ್ಸ್ ಸರ್, ಅದರಲ್ಲಿ ಆಳಿಗೆ ಅಲ್ಲಿ ಹೋಗಿ ಕುಂತು ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಆಲ್ಮೋಸ್ಟ್ ನೀವು ಸ್ಪ್ರೇ ಮಾಡೋದಕ್ಕೆ ಒಂದು ಫಿಫ್ಟಿ ಪರ್ಸೆಂಟೇಜ್ ಹುಳನ ಕಂಟ್ರೋಲ್ ಆಗಿಬಿಡುತ್ತೆ ಸರ್ ಅದು. ಆ ಹುಳ ಹಂಗಾಗಿ ಸಮಗ್ರ ನಿರ್ವಹಣೆ ಮಾಡೋಕೆ ಅದೇ ಹೇಳಿದೆ ಸರ್.
ಹ್ಞೂ ಹ್ಞೂ
ಜಾಸ್ತಿ ಸರ್ ಡ್ರಿಪ್ಪಲ್ಲಿ ನಾವು ಡ್ರಿಪ್ ಮಾಡಿದ್ವಿ ಅಂತ ಮೈಕ್ರೋ ಆರ್ಗಾನಿಸಮ್ಸು, ಟ್ರೈಕೋಡರ್ಮಾ, ಸುಡೋಮೋನಸ್ಸು, ಪೆಸಿಲಮಸ್ ಅವೆಲ್ಲ ಯೂಸ್ ಮಾಡೋದಂತ ಇದು ಅಪ್ಟೇಕ್ ಆಗುತ್ತೆ.
ಹ್ಞೂ ಹ್ಞೂ
ನ್ಯೂಟ್ರಿಯೆಂಟ್ ಅಂದರೆ ಇದು ಆ ಪೋಷಕಾಂಶಗಳು ಚೆನ್ನಾಗಿ ಇರುತ್ತೆ ಸರ್.
ಹ್ಞೂ
ಆಮೇಲೆ ಭೂಮಿ ಚೆನ್ನಾಗಿ ಇಡ್ತೀರಿ, ಆಮೇಲೆ ರೋಗ ಬರಲ್ಲ ಸರ್ ಅವಾಗೆಲ್ಲ ಯೂಸ್ ಮಾಡಿದರೆ. ಹಂಗಾಗಿ ಜಾಸ್ತಿ ನಾವು ನಾ ಹೇಳ್ತೀನಲ್ಲ ಸರ್, ಮಾರ್ಕೆಟಲ್ಲಿ ಒಳ್ಳೊಳ್ಳೆ ದುಡ್ಡು ಇವು ಕೆಮಿಕಲ್ ಸಿಗ್ತವೆ ಸರ್. ಬಟ್ ಆ ಕೆಮಿಕಲ್ ಯೂಸ್ ಮಾಡಿದರೆ ಬೆಳೆ ಚೆನ್ನಾಗಿ ಬರ್ತಾನೆ ಸುಳ್ಳು.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಇವು ಆರ್ಗ್ಯಾನಿಕ್ ಹೋಗ್ಬೇಕು ಸರ್. ಸರ್ ನೋಡಿ ಸರ್, ಅವಾಗೆಲ್ಲ ನೋಡ್ಬೋದು ಸರ್ ನೀವು, ಅವೆಲ್ಲ ಔಷಧಿ ಇದ್ದಿಲ್ಲ ಅವಾಗೆಲ್ಲ. ಅವಾಗೆಲ್ಲ ಚೆನ್ನಾಗಿ ಬೆಳಿತಿದ್ರು. ಕಾರಣ ಏನಂದ್ರು ಎಲ್ಲ ಮನೆಗೆ ದನ ಎಲ್ಲ ಇದ್ದು ಜಾಸ್ತಿ ತಿಪ್ಪಿ ಗೊಬ್ಬರ ಆರ್ಗ್ಯಾನಿಕ್ ಹೋಗೋದ್ರಿಂದ ಚೆನ್ನಾಗಿ ಬರ್ತಿದ್ವು.
ಜವಾರಿ ಆಕಳುಗಳಿದ್ದು.
ಹಾಂ, ಅವೆಲ್ಲ ಇರ್ತಿದ್ವಲ್ಲ ಸರ್. ಹಂಗಾಗಿ ಈಗ ಸ್ವಲ್ಪ ನಾವು ಸ್ವಲ್ಪ ಇದು ಮಾಡೋಕೆ ಸರ್. ಹಂಗಾಗಿ
ಹ್ಞೂ ಈಗ ಈ ಕಟಾವನ್ನ ಯಾವ ಯಾವ ರೀತಿಯಾಗಿ ಮಾಡ್ತೀರಿ? ಕಟಾವು ಬಂದತ್ತಂತ ಹೆಂಗೆ ಗೊತ್ತಾಗುತ್ತಾ ನಿಮ್ಗೆ? ಆ ಸ್ಟೇಜನ್ನು ಹೆಂಗೆ ಕಂಡುಹಿಡಿತೀರಿ?
ಇಲ್ಲ ಸರ್, ಅದು ಏನಿಲ್ಲ, ಅದು ಗಡ್ಡಿ ಸರ್ ಆಗಲೇ ಸೈಜ್ ಬಂದ್ಬಿಡುತ್ತೆ ಸರ್. ಅದು ಸೈಜ್ ಬಂದಿರುತ್ತಲ್ಲ, ಆ ಸೈಜ್ ಮೇಲೆ ಅದೇ ಸರ್ ನೀವು ಯಾವ ಥರ ಫೈಂಡ್ ಮಾಡೋದಂದ್ರೆ ಸರ್ ಆಗಲೇ ಸೈಜ್ ಬಂದಿರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ತೋರಿಸ್ತೀನಿ ತಡಿ ಸರ್, ಲೈಟ್ ನೋಡಿ ಸರ್, ಈ ಸೈ ಚೆನ್ನಾಗೈತೆ ಸರ್, ಬೆಳ್ಳಗೈತಲ್ಲ ಸರ, ಸೈಜಿನ ಚೆನ್ನಾಗೈತಲ್ಲ ಸರ.
ಹ್ಞೂ ಹ್ಞೂ
ಈ ಥರ ದೊಡ್ಡದು ನಾವು ಫೈಂಡ್ ಔಟ್ ಮಾಡ್ಕೊಂಡು ನಾವು ಮಾರ್ಕೆಟಿಗೆ ಕಳಿಸ್ಬೋದು ಸರ್.
ಕಟ್ ಮಾಡಿ ಕಳಿಸ್ಬಿಡ್ತೀರಿ.
ಹಾಂ, ಕಟ್ ಮಾಡಿ ಕಳಿಸ್ಬೋದು ಸರ್.
ಓಕೆ.
ಅಂದರೆ ಇದು ತೊಂಬತ್ತು ದಿನ ಬೆಳೆ ಸರ್ ಇದು.
ಹ್ಞೂ
ನಾವು ಆರಾಮಾಗಿ ಅರ್ನ್ ಮಾಡ್ಬೋದು ಸರ್, ಇದು ಏನು ತೊಂದರೆ ಇಲ್ಲ. ನಾವು depend upon market sir. Market ಚೆನ್ನಾಗಿದ್ದರೆ ನಾವು ಆರಾಮ್ ದುಡ್ಡು ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ. ನಾವು ಖರ್ಚು ಮಾಡಿದ್ದಕ್ಕೆ ಆರಾಮ ದುಡ್ಡು ಬಂದೇ ಬರುತ್ತೆ ಸರ್. ಅದು ಮಾರ್ಕೆಟ್ ಏನೋ ಒಂದು ನಮ್ಮದು ಸರ್, ಒಂದು ಚೀಲಕ್ಕೆ ಒಂದು ನೂರ ಐವತ್ತು ರೂಪಾಯಿ ಇದ್ದರೆ ನಮ್ಗೆ ಆರಾಮ ವರ್ಕೌಟ್ ಆಗುತ್ತೆ ಸರ್.
ಹ್ಞೂ
ಈ ಸಲ.
ಹಾಂ.